ಕೊಟ್ಟರು ಹಾಸ್ಟೆಲ್ ಮಾಡೋದಕ್ಕೆ ಸಹಕಾರ ಕೊಟ್ಟರು ಎಲ್ಲ ಸಹಕಾರ ಕೊಟ್ಟಿದ್ದ ಅವರೇ ಕೊಟ್ಟಿದ್ದರಿಂದ ನಮ್ಮ ಆಡಳಿತ ಮಂಡಳಿ ಈಜಿ ಆಯಿತು ಸರ್ಕಾರ ಮತ್ತು ಶಾಸಕರು ಬರ್ತಿರ್ತಾರೆ ಇವತ್ತು ನೋವಾಗಿನ ನೋವು ಸಂಗೀತ ಏನಂದ್ರೆ ಸೋಲಾರ್ ಪ್ಲಾಂಟ್ ಬಗ್ಗೆ ಟೀಕೆ ಮಾಡ್ತಾರೆ ಎಂಇಕೆ ಗೋಲ್ಡನ್ ಡೈರಿ ಬಗ್ಗೆ ಟೀಕೆ ಮಾಡ್ತಾರೆ ನಮ್ಮ ಆಡಳಿತ ಮಡಲಿ ಬಗ್ಗೆ ಟೀಕೆ ಮಾಡ್ತಾರೆ ವಿರೋಧ ಪಾರ್ಟಿ ಹೊರತು ಟೀಕೆ ಮಾಡ್ತಾ ಇಲ್ಲ ನಂಗೆ ನೋವಾಗೋದಂದ್ರೆ ಎಲ್ಲಾ ಸಹಕಾರ ಕೊಟ್ಟಂತಾರೆ ಅವ್ರ ಸಹಕಾರದಿಂದ ಇಷ್ಟೆಲ್ಲ ಪ್ರಾಜೆಕ್ಟ್ ಮಾಡಿದ್ರು ಕೂಡ ಇವತ್ತು ಟೀಕೆ ಮಾಡೋದು ನೋಡಿದಾಗ ಇಲ್ಲೂ ಒಂದು ವೈಯಕ್ತಿಕ ಹೋಗಿ ಟೀಕೆ ಮಾಡ್ತಾರೆ ಅಂತ ನೋವು ಕೂಡ ಇದೆ ಏನೇ ಆಗ್ಲಿ ಇವತ್ತು ರಿಸಲ್ಟ್ ನಮ್ಮ ಮುಂದೆ ಕೊಟ್ಟಿದ್ದಾರೆ ಇವತ್ತು ಆಡಳಿತ ಮಂಡಿಲ್ ನಾವು ತಗೊಂಡ ತೀರ್ಮಾನಗಳಿಂದ ಇವತ್ತು ಮಾಲೂರು ತಾಲೂಕಲ್ಲಿ ಮೂರಕ್ ಮೂರ್ ಗೆದ್ದಿದೀವಿ ಜಯ ಸಿಂ ಮಣಿ ಇನಾಮನ್ ಮಾಡಿದೀವಿ ಶ್ರೀನಿವಾಸ ರಮೇಶ್ ಕುಮಾರ್ ಅವರನ್ನು ಎಲ್ಲಾ ಸಂದರ್ಭದಲ್ಲಿ ನಮ್ಗೆ ಸಹಕಾರ ಕೊಟ್ಟಂತವ್ರು ಎಲ್ಲ ಎಲ್ಲಾ ಸಂದರ್ಭ ನಮ್ಮ ಮನೆ ಬರ ಈ ಸರ್ಕಾರದಲ್ಲಿ ಅವ್ರು ಗೆಲ್ಲಿಲ್ಲ ನೋವಾಗ್ತದೆ ಆಗ್ತದೆ ಅಂತ ಒಬ್ಬ ನಾಯಕರು ಕಳಕೊಂಡಿದ್ದೀವಿ ನಾವು ಇವತ್ತು ಈ ಜಿಲ್ಲೆಯಲ್ಲಿ ಈ ಸರ್ಕಾರದ ಅಂತ ಒಬ್ಬ ನಾಯಕರು ಇವತ್ತಿದ್ದರೆ ನಮ್ಮನ್ನು ಈ ರೀತಿ ಬಿಡ್ತಾ ನಾನು ಎಲ್ಲ ಒಟ್ಟಿಗೆ ತಗೊಂಡು ಹೋಗ್ತಾ ನಾನು ಐದು ವರ್ಷ ಎಮ್ ಎಲ್ ಎ ಇದ್ದಾಗ ಮೈತ್ರಿ ಸರ್ಕಾರದಲ್ಲಿ ಅವರು ಸ್ಪೀಕರ್ ಆಗಿದ್ದ ಸಂದರ್ಭದಲ್ಲಿ ಕೂಡ ನಮ್ಮನ್ನೆಲ್ಲ ಕರೆದು ಮಾತಾಡೋರು ಎಮ್ ಎಲ್ ಎಲ್ಲಿ ಕರೆದು ಮತ್ತೆ ಬಿಜೆಪಿ ಸರ್ಕಾರ ಬಂದ ಮೇಲೆ ಕೂಡ ನಮ್ಮನ್ನ ಕರೆದು ಕಡೆ ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ನಮ್ಮ ಅಭಿಪ್ರಾಯಗಳನ್ನ ಕೇಳ್ತಾ ಇದ್ರು ಸಹಕಾರವನ್ನು ಕೊಡ್ತಾ ಇದ್ರು ಅವ್ರು ಇಲ್ಲದೇ ಇದ್ರು ಕೂಡ ಎಲ್ಲರ ಸಹಕಾರದಿಂದ ಇವತ್ತು ಆಡಳಿತ ಮಂಡಳಿ ಮತ್ತೆ ಬಂದಿದ್ದೀವಿ ನಾವು ನಾವು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ ಚೈತು ಮಣ್ಣನ್ನ ಗೆಲ್ಸಿದ್ರಿ ನಾವು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ ಸುಮಾರು ಜನ ಮೆಜಾರಿಟಿ ಡೈರೆಕ್ಟ್ ಗೆದ್ದಿದ್ವಿ ಒಳ್ಳೆ ಆಡಳಿತ ಕೊಟ್ಟಿದ್ರಿಂದ ನಮ್ಮ ನಾಯಕರುಗಳು ಮತ್ತೆ ನಿರ್ದೇಶಕರು ನನ್ನ ಕೂಡ ಅಧ್ಯಕ್ಷನ ಮುಂದುವರಿಯಪ್ಪ ಅಂತ ಹೇಳಿದ್ರಿ ಇವತ್ತು ಮುಂದುವರೆದು ಮೊದಲನೇ ಬೋರ್ಡ್ ಅಲ್ಲಿ ನಾವು ತೀರ್ಮಾನ ತಗೊಂಡಿದ್ವಿ ಹಾಲು ಉತ್ಪಾದಕರ ಪರವಾಗಿ ಮೊದಲನೇ ಬೋರ್ಡ್ ಅಲ್ಲೇ ತೀರ್ಮಾನ ತಗೊಂಡಿರೋದೇ ಇವತ್ತು ವಿಭಜನೆ ಆದ್ಮೇಲೆ ನಾವು ಏಳು ಏಳುವರೆ ಲಕ್ಷ ಲೀಟರ್ ಬಂದಿದ್ವಿ ಹಾಲು ಒಂದು ವರ್ಷದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ನಿನ್ನೆ ಬೋರ್ಡ್ ತೀರ್ಮಾನ ಮಾಡಿದ್ವಿ ಏನ್ ಮಾಡಬೇಕು ಸಂಘಗಳ್ ಹೆಚ್ಚಿಗೆ ಮಾಡಬೇಕು ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕಾದ್ರೆ ಎಷ್ಟು ಹಳ್ಳಿಗಳಲ್ಲಿ ಸಂಘಗಳಿಲ್ಲ ಎಲ್ಲಾ ಕಡೆ ಎಲ್ಲೆಲ್ಲಿ ಹಾಲ್ ಇದೆ ಅಲ್ಲೆಲ್ಲ ಕಡೆ ಸಂ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದೆ ನಿನ್ನೆ ಬೋರ್ಡರ್ ಅದ್ರ ಜೊತೆಗೆ ಕಾಮನ್ ಸಾಫ್ಟ್ವೇರ್ ಕಂಪಲ್ಸರಿ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನ ಫಿಕ್ಸ್ಕೊಂಡು ಕಾಮನ್ ಸಾಫ್ಟ್ವೇರ್ ಫ್ಯಾಟ್ ರೇಟ್ ಕೊಡೋದು ಹಾಲು ಉತ್ಪಾದಕರಿಗೆ ಫ್ಯಾಟ್ ರೇಟ್ ಕೊಟ್ಟಾಗ ನಿಜವಾಗ್ಲೂ ಹಾಲು ಉತ್ಪಾದಕ ಅನುಕೂಲ ಆಗ್ತದೆ ಒಂದೇ ಉದ್ದೇಶದಿಂದ ನಿನ್ನೆ ಬೋರ್ಡ್ ಅಲ್ಲಿ ತೀರ್ಮಾನ ತಗೊಂಡಿದ್ದೀವಿ ಅದ್ರ ಜೊತೆಗೆ ಬಿಎಂ ಸಿಲು ಕೂಡ ಹೆಚ್ಚಿಗೆ ಮಾಡಬೇಕು ಅದು ಕೂಡ ತೀರ್ಮಾನ ತಗೊಂಡಿದ್ದೀವಿ ಇನ್ನೊಂದು ಇನ್ಶೂರೆನ್ಸ್ ಆಮೇಲೆ ಇನ್ಶೂರೆನ್ಸ್ ವಿಶೇಷವಾಗಿ ನಿನ್ನೆ ಬೋರ್ಡ್ ಅಲ್ಲಿ ತೀರ್ಮಾನ ತಗೊಂಡಿದ್ದು ಮೂರು ತುಂಬಾ ಇಂಪಾರ್ಟೆಂಟ್ ವಿಷಯಗಳು ಹತ್ತು ಲಕ್ಷ ಮಾಡಬೇಕಾದ್ರೆ ಹಾಲು ಹೆಚ್ಚಿಗೆ ಮಾಡಬೇಕಾದ್ರೆ ಸಂಗಲು ಮಾಡಬೇಕು ಆಮೇಲೆ ಹಾಲು ಉತ್ಪಾದಕರಿಗೆ ಕರೆಕ್ಟ್ ಆಗಿ ಫ್ಯಾಟ್ವೇರ್ ರೇಟ್ ಕೊಟ್ಟು ಸಾಫ್ಟ್ವೇರ್ ಕಾಮನ್ ಸಾಫ್ಟ್ವೇರ್ ಮಾಡಬೇಕು ಮೂರನೇದು ಇನ್ಸೂರೆನ್ಸ್ ಒಂದು ನೆನಪು ಮಾಡ್ಕೊಳ್ಳ್ರಿ ನೀವೆಲ್ಲ ವರ್ಷಕ್ಕೆ ಒಂದು ಸಾರಿ ಮಾತ್ರ ಇನ್ಸೂರೆನ್ಸ್ ತಲೆಗೌಡ್ರಿ ಒಂದು ಸಾರಿ ಇತ್ತು ನನ್ನ ಪ್ರಕಾರ ಮೂವತ್ತಿಂದ ನಲ್ವತ್ತು ಸಾವಿರ ಅದನ್ನ ನಮ್ಮ ಆಡಳಿತ ಮಾಡಿದ್ರೆ ಸಾರಿ ಕೊಟ್ಟಿ ಕಂಪಲ್ಸರಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇನ್ಸೂರೆನ್ಸ್ ಮಾಡಬೇಕು ಅಂತ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗ್ಲಿಲ್ಲ ವರ್ಷಕ್ಕೆ ಎರಡು ಸಾರಿ ಕೊಡೋ ಜೊತೆಗೆ ಎಪ್ಪತ್ ಸಾವಿರ ಇನ್ಸೂರೆನ್ಸ್ ಕೊಟ್ಟಿವಿ ನಾವು ಎಪ್ಪತ್ ಸಾವಿರ ಕೊಟ್ರು ಎರಡ್ ಸಾವಿರ ಕೊಟ್ಟರು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ ಬದಿ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಇನ್ಸೂರೆನ್ಸ್ ಕಟ್ಟಿದ ಅಂಕಿಅಂಶ ತಗೊಂಡ್ವಿ ಅದಕ್ಕೆ ಏನ್ ಮಾಡ್ಬೇಕು ಅಂತ ನೋಡಿದಾಗ ಮೂರು ಸಾರಿ ಇನ್ಸುರೆನ್ಸ್ ಕಟ್ಟೋದು ತೀರ್ಮಾನ ಮಾಡಿದೀವಿ ಆರ್ಡರ್ ತಗೊಂಡಿಲ್ಲ ನಾಲ್ಕ ತಿಂಗಳ ಒಂದು ಸಾರಿ ಇನ್ಸೂರೆನ್ಸ್ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದೀವಿ ಉದ್ದೇಶ ಹಂಡ್ರೆಡ್ ಪರ್ಸೆಂಟ್ ಎಷ್ಟು ರಾಸಿಗಳಿದೆ ಅಷ್ಟು ರಾಸು ಇರ್ಬೇಕು ಎಂಬ ಆಡಳಿತ ಮಂಡಳಿ ತಗೊಂಡಿದ್ರಿ ಎಲ್ಲರಿಗೂ ಕೂಡ ನೀವೇನು ನಂಬಿಕೆ ಇಟ್ಟಿದ್ರಿ ನಮ್ಮ ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇಟ್ಟಿದ್ರಿ ಇವತ್ತು ನಮ್ಮ ಆಡಳಿತ ಮಂಡಳಿ ಸಂಸ್ಥೆ ಮತ್ತು ಹಾಲು ಉತ್ಪಾದಕರ ಪರವಾಗಿ ಕೆಲಸ ಮಾಡ್ತೀವಿ ಅದ್ರ ಜೊತೆಗೆ ವಿಶೇಷವಾಗಿ ಸರ್ಕಾರ ಇದೆ ಮತ್ತೆ ಒಳ್ಳೆ ಒಳ್ಳೆ ಶಾಸಕರುಗಳಿದ್ದಾರೆ ಅವರು ಆ ಸಹಕಾರ ಬೇಕಾಗ್ತದೆ ನಾವು ಏನೇ ತೀರ್ಮಾನ ತುಂಬ ಸರ್ಕಾರ ಮತ್ತು ಶಾಸಕರುಗಳು ಮಂತ್ರಿಗಳು ಸಹಕಾರ ಬೇಕಾಗ್ತದೆ ಅವ್ರೆಲ್ಲರೂ ಸಹಕಾರದಿಂದ ಈ ಸಂಸ್ಥೆಯನ್ನ ನಿಮ್ ನಂಬಿಕೆ ಉಳಿಸ್ಕೊಳ್ತ ಆಡಳಿತವನ್ನ ಮಾಡ್ತೀವಿ ಹೇಳಿ ವಿಶೇಷವಾಗಿ ನಾಳೆ ಮಾಲೂರಲ್ಲಿ ಇಟ್ಕೊಂಡಿದ್ದಾರೆ ಹಾಲು ಉತ್ಪಾದಕರ ಅಭಿನಂದನಾ ಸಮಾವೇಶ ಇಟ್ಕೊಂಡಿದ್ದಾರೆ ನನ್ನ ಪ್ರಕಾರ ಹತ್ತೊಂದೆರಡು ಸಾವಿರ ಜನ ಸೇರಿದ್ರು ಕಾರ್ಯಕ್ರಮ ಕಾರ್ಯಾರು ಫೋನ್ ಅವ್ರು ದೊಡ್ಡ ಅವರೇ ಇವಾಗ ನಾವ್ ಜಯತ್ಸಿಂಹನ್ ಹೇಳಿದಂಗೆ ಅವರೇ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರದ ಮಾಡಿ ಮಾಡ್ಬೇಕು ಅಂತ ಹೇಳಿ ನಿಮ್ಮನ್ನ ನೋಡಿದಾಗ ನಂಗೆ ಖುಷಿ ಆಯ್ತು ನೀವ್ ಅಧ್ಯಕ್ಷಗಳೆಲ್ಲ ಸೇರಿ ಜಯಸಿಂಹನ ಸನ್ಮಾನ ಇಟ್ಕೊಂಡಿದ್ರಿ ಅವೆಲ್ಲರೂ ಕೂಡ ನಿಮ್ ಜೊತೆಲಿ ಇರ್ತೀವಿ ನಮಸ್ಕಾರ